ಹಳೆಯ ಸಿಮೆಂಟ್ ಶೀಟ್ನಲ್ಲಿ ಪಾಚಿ ಹಿಡಿದದ್ದನ್ನು ಸುಲಭವಾಗಿ ಕ್ಲೀನ್ ಮಾಡುವ ವಿಧಾನ. ಇಂತಹ ಒಂದು ಪೈಪ್ ಇದ್ದರೆ ಸಾಕು ನೋಡಿ. ಈ ಹಳೆಯ ಕಾಲದ ಸಿಮೆಂಟ್ ಶೀಟ್ನಲ್ಲಿ ಪಾಚಿ ಹಿಡಿದದ್ದನ್ನು ಸುಲಭವಾಗಿ ಕ್ಲೀನ್ ಮಾಡುವ ವಿಧಾನ. ಒಂದು ಪೈಪ್ ಇದ್ದರೆ ಸಾಕು ನೋಡಿ, ಅಷ್ಟು ಕ್ಲೀನಾಗಿ ಇದರಲ್ಲಿ ಸರಾಗವಾಗಿ ನೀರು ಮಳೆಗಾಲದಲ್ಲಿ ಹೋಗಲು ಅನುಕೂಲವಾಗುತ್ತದೆ. ಒಂದು ಕಾಲು ಅಥವಾ 1.5 ಇಂಚು ಪೈಪ್ ಇದ್ದರೆ ಸಾಕು, ಸುಲಭವಾಗಿ ನೋಡಿ ಕ್ಲೀನ್ ಮಾಡಬಹುದು. ಇದಕ್ಕೆ ನೋಡಿ ಕಬ್ಬಿಣದ ಪೈಪ್ ಇದ್ದರೆ ಉತ್ತಮ. ಇದು ಸರಾಗವಾಗಿ ನೋಡಿ ಎಷ್ಟು ಕ್ಲೀನ್ ಆಗ್ತದೆ. ಮಳೆಗಾಲದಲ್ಲಿ ಪಾಚಿ ಹಿಡಿದು ಒಮ್ಮೊಮ್ಮೆ ಒಳಗಡೆ ಸೋರ್ತದೆ. ಅದಕ್ಕೆ ಕ್ಲೀನ್ ಮಾಡಿಟ್ರೆ ಈ ಸೋರುವ ಒಂದು ಲಕ್ಷಣ ಇದರಲ್ಲಿ ಕಂಡು ಬರುವುದಿಲ್ಲ ನೋಡಿ, ಕ್ಲೀನ್ ಆಗ್ತದೆ. ಯಾವುದೇ ಹಾನಿ ಇದರಿಂದ ಉಂಟಾಗುದಿಲ್ಲ ನೋಡಿ. ನೋಡಿ ಎಷ್ಟು ಪಾಚಿ ಹಿಡಿದಿದೆ ನೋಡಿ. ಇದರಿಂದ ನಮ್ಮ ಛಾವಣಿ ಸೋರ್ತದೆ, ಅಲ್ಲೇ ನೀರು ನಿಂತು. ಇದಕ್ಕೊಂದು ಸಣ್ಣ 1 ಫೀಟ್ನ ಪೈಪ್ ಇದ್ದರೆ ಸಾಕು. ಛಾವಣಿಯಲ್ಲೇ ಮೇಲೆ ನಿಂತುಕೊಂಡು ಅದಕ್ಕೊಂದು ಮರದ ಹಿಡಿ ಹಾಕಿದ್ರೆ ಆರಾಮಾಗಿ ದೂಡ್ಬೋದು. ದೂಡಿದು ಪಾಚಿ ತೆಗೆಯುವುದು, ನೀರು ಸರಾಗವಾಗಿ ಹೋಗ್ತದೆ ನೋಡಿ. ಕ್ಲೀನ್ ಆಯಿತು ನೋಡಿ, ಎಷ್ಟು ಕ್ಲೀನ್ ಆಯಿತು. ಕ್ಲೀನ್ ಆಯ್ತು ನೋಡಿ. ನೋಡಿ ಎಷ್ಟು ಕ್ಲೀನ್ ಆಗಿದೆ ನೋಡಿ. ಇದರಲ್ಲಿ ಇನ್ನೂ ಪಾಚಿಯೂ ಇಲ್ಲ, ಎಲ್ಲ ಕ್ಲೀನ್ ಆಗಿದೆ ನೋಡಿ. ನೋಡಿ ಈ ತರ ಪಾಚಿ ಇದ್ರೆ ನೋಡಿ ಎಷ್ಟು ಕ್ಲೀನ್ ಆಗ್ತದೆ ನೋಡಿ. ನೋಡಿ ನೋಡಿ ನೋಡಿ. ಶೀಟನ್ನು ಎಷ್ಟು ಸುಲಭವಾಗಿ ನೋಡಿ ಶುಚಿಗೊಳಿಸಬಹುದು.
ಇದು ಅತ್ಯಂತ ಸುಲಭ ವಿಧಾನ. ಮಾಡಿನ ಮೇಲೆ ಹೋಗಿಯೂ ನಾವು ಈ ತರ ಶುಚಿಗೊಳಿಸಬಹುದು ನೋಡಿ. ಒಂದು ಉದ್ದದ ಕೋಲನ್ನು 1 ಫೀಟಿನ ಪೈಪಿಗೆ ಸಿಕ್ಕಿಸಿದರೆ ಈ ರೀತಿ ಶುಚಿಗೊಳಿಸಬಹುದು. ಇನ್ನು ಮಳೆಗಾಲದಲ್ಲಿ ನಮಗೆ ಒಳಗೆ ನೀರು ಸೋರುವುದು ಅಂತ ಯಾವುದೇ ಸಮಸ್ಯೆ ಬರುವುದಿಲ್ಲ. ಶೀಟ್ ಸಹ ಅದನ್ನು ಕ್ಲೀನ್ ಮಾಡಿದಾಗ ಅದರಲ್ಲಿ ಇಂಥ ಸಮಸ್ಯೆ ಬರುವುದಿಲ್ಲ. ಒಳಗಡೆ ನೀರು ಬರುವ ಸಮಸ್ಯೆ ಯಾವುದೇ ಇರುವುದಿಲ್ಲ. ನಮಸ್ಕಾರ.